ಅನ್ಯಾಯ ತಲೆ ಎತ್ತಿ ಮೆರೆಯುತ್ತೆ. ಹೌದು, ಅಸಹಾಯಕ ಜೀವನ ಒಳ್ಳೆಯವರಿಗೆ ಸಿಗುತ್ತೆ, ನಡೀತಾ ಇದೆ. ಒಳ್ಳೆಯವರ ಕಾಲ ಕಡಿಮೆ ಆಗುತ್ತೆ, ಸಾಯಲು ಮನಸ್ಸು ಬಯಸುತ್ತೆ. ಹೆಣ್ಣು ಹೊನ್ನಿಗಾಗಿ ಹೋರಾಟ ನಡೆಯುತ್ತೆ, ಭೂಮಿ ಬೆಂಗಾಡಾಗತ್ತೆ. ನಮಸ್ಕಾರ ವೀಕ್ಷಕರೇ, ಕಾಲಜ್ಞಾನಿಗಳು ಬರೆದಂತ ಕೆಲವಷ್ಟು ಪಾಯಿಂಟ್ಸ್ಗಳನ್ನ ಕ್ರೋಢೀಕರಣ ಮಾಡಿರುವಂತ ಒಂದು ಡೀಟೇಲ್ಸ್ನ ನಾನು ತಿಳಿಸ್ಕೊಡ್ತಾನೆ ಇದ್ದೀನಿ. ಇನ್ನೂ ಎಷ್ಟೆಷ್ಟು ಪಾಯಿಂಟ್ಸ್ಗಳಿದೆ ತಿಳಿಸ್ಕೊಡೋಣ. ಇವತ್ತು ಶುರು ಮಾಡೋಣ. ಇದರಲ್ಲಿ ಇವತ್ತಿನ ಪಾಯಿಂಟ್ಸ್ಗಳು ಅನ್ಯಾಯ ತಲೆ ಎತ್ತಿ ಮೆರೆಯುತ್ತೆ ಅಂತ ಹೇಳ್ತಾರೆ. ನಾವು ಇವಾಗ ನೋಡ್ತಾ ಇದ್ದೀವಿ, ಎಲ್ಲಿ ನೋಡಿದ್ರು ಅನ್ಯಾಯ, ಅಕ್ರಮ ಇದೆಲ್ಲ ನಡೀತಾ ಇದೆ. ಬಟ್ ಆದ್ರೆ ಯಾರು ಕೂಡ ಪ್ರಶ್ನೆ ಮಾಡೋದಿಲ್ಲ. ನೋಡ್ತೀವಿ, ಸುಮ್ಮನಾಗ್ತೀವಿ. ಎಕ್ಸಾಂಪಲ್, ಮನೆ ಮುಂದೆ ಟಾರ್ ಕಿತ್ತೋಗಿರುತ್ತೆ, ಯಾರೋ ಬರ್ತಾರೆ, ಒಂದು ಹಾಕ್ತಾರೆ, ಹೋಗ್ತಾರೆ. ಮೋರಿ ಕ್ಲೀನಿಂಗ್ ಅಂತ ಬರ್ತಾರೆ, ದುಡ್ಡು ಮಾಡ್ಕೊಳ್ತಾರೆ, ಹೋಗ್ತಾರೆ. ಅಂದ್ರೆ ಅನ್ಯಾಯ, ಅಕ್ರಮ ಇದೆಲ್ಲ ತಲೆ ಎತ್ತಿ ಮೆರೆಯುತ್ತೆ ಅಂತ ಹೇಳಿದ್ರು. ಈಗ ಸರ್ಕಾರಗಳು ಎಷ್ಟೆಷ್ಟೋ ಮಾಡ್ತಾ ಇದೆ, ಎಷ್ಟೆಷ್ಟೋ ಜನ ದುಡ್ಡು ಮಾಡ್ಕೊಂಡಿದ್ದಾರೆ, ಅಂಥದ್ದೆಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ಕೆಟ್ಟದಕ್ಕೆ ಬೆಲೆ ಹೆಚ್ಚುತ್ತೆ ಅಂತ ಹೇಳ್ತಾರಲ್ಲ, ಒಂದು ಮಾತನ್ನ ಹೇಳ್ತಾ ಇದ್ರು, ಪಾಪಿ ಚಿರಾಯು ಅಂತ. ಪಾಪ ಮಾಡಿದವ್ರು ಜಾಸ್ತಿ ದಿನ ಬದುಕ್ತಾ ಇದಾರೆ, ಅಂಥದ್ದೇ ಈಗ ನಡೀತಾ ಇರೋದು. ಬಟ್ ಅವರ ಕರ್ಮ ಯಾವತ್ತಿದ್ರೂ ರಿಟರ್ನ್ ಆಗೇ ಆಗುತ್ತೆ, ಅದು ತಪ್ಸೋದಕ್ಕಾಗೋದಿಲ್ಲ. ಬಟ್ ಇರೋ ಅಷ್ಟು ದಿನ ಅವರು ಏನೇನ್ ಮಾಡ್ಕೋಬೇಕು ಮಾಡ್ಕೊಂಡು ಅನ್ಯಾಯದ ದಾರಿನಲ್ಲಿ ತಲೆ ಎತ್ಕೊಂಡು ಬಿಂದಾಸ ಬದುಕ್ತಾ ಇರ್ತಾರೆ. ನ್ಯಾಯವಾಗಿ ನಾನು ದುಡಿತೀನಿ ಅನ್ನೋರು ಯಾರು ಶ್ರೀಮಂತರಾಗಿದ್ದಾರೆ ತೋರಿಸ್ಬಿಡಿ ನೋಡೋಣ. ತುಂಬಾ ಕಷ್ಟ ಇದೆ ಅಲ್ವಾ? ಆ ಮಾತುಗಳನ್ನ ಇವರು ಹೇಳಿದ್ದು, ಅನ್ಯಾಯ ತಲೆ ಎತ್ತಿ ಮೆರೆಯುತ್ತೆ. ಕಷ್ಟಪಡ್ತಾ ಇರುವಂತ ಮೂಟೆ ಹೊರುವಂತವ್ರು ಈಗಲೂ ಮೂಟೆ ಹೊರ್ತಾನೆ ಇದ್ದಾನೆ, ಇವಾಗ್ಲೂ ಒಂದ್ ಮನೆ ಕಟ್ಕೊಳ್ಳೋದಕ್ಕಾಗಿರಲ್ಲ. ಕಷ್ಟಪಟ್ಟು ಆಟೋ ಓಡಿಸ್ತಾ ಇರ್ತಾನೆ, ಅವನು ಆಟೋ ಓಡಿಸ್ತಾನೆ ಇರ್ತಾನೆ, ಒಂದ್ ಸ್ವಂತ ಆಟೋಗಳು ಇಟ್ಕೊಳ್ಳೋಕ್ಕಾಗೋದಿಲ್ಲ, ಇನ್ನು ಮಕ್ಳನ್ನ ಓದ್ಸೋದಕ್ಕಾಗೋದಿಲ್ಲ. ಇನ್ನು ಅಲ್ಲಿ ಇಲ್ಲಿ ಕೂಲಿ ಕೆಲಸ ಮಾಡ್ತಾ ಇರೋರು ಮಾಡ್ತಾನೆ ಇರ್ತಾರೆ. ಎಲ್ಲಿ ಶ್ರೀಮಂತರಾಗಿರ್ತಾರೆ? ಅದೇ ಅನ್ಯಾಯದ ದಾರಿನಲ್ಲಿ ಹೋದವರು, ಕೆಟ್ಟ ದಾರಿನಲ್ಲಿ ಹೋದವರು ಬೇಗ ಶ್ರೀಮಂತರಾಗಿ ಹೋಗ್ತಾರೆ, ತಲೆ ಎತ್ತಿ ಮೆರಿತಾರೆ. ಮಾನ ಮರ್ಯಾದೆ ಎಲ್ಲ ಅವರೆಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಅವ್ರು ಬೇಕಾಗಿರೋದೇನು? ದುಡ್ಡು. ದುಡ್ಡಿನಿಂದ ಹೋಗ್ತಾರೆ, ಅನ್ಯಾಯದ ಹಾದಿನಲ್ಲಿ ಹೋಗ್ತಾರೆ ಅಂತ ತಿಳಿಸಿದ್ರು. ಅಂಥದ್ದು ಈಗ ನಡೀತಾ ಇದೆ. ಹೌದು, ಕಣ್ಮುಂದೆ ನೋಡ್ತಾ ಇದೀವಿ. ಹೆಚ್ಚು ಕಡಿಮೆ ಒಂದು 95% ಇಟ್ಕೊಳ್ಳಿ, ಇನ್ನೊಂದು 5% ನ್ಯಾಯವಾಗಿ ದುಡಿತಾ ಇರೋರು ಇರ್ಬೋದು. 95% ಅನ್ಯಾಯದ ದಾರಿನಲ್ಲಿ ಹೋದವ್ರು ಮಾತ್ರ ಶ್ರೀಮಂತರಾಗ್ತಾ ಇದ್ದಾರೆ. ಇಲ್ಲ ಅಂದ್ರೆ ಶ್ರೀಮಂತರಾಗೋದಕ್ಕೆ ಚಾನ್ಸೇ ಇಲ್ಲ. ಒಳ್ಳೆ ರೀತಿನಲ್ಲಿ ಹೋಗಿ ನಾನು ಶ್ರೀಮಂತ ಆಗ್ತೀನಿ, ಯಾರಿಗೂ ಮೋಸ ಮಾಡದೆ ಶ್ರೀಮಂತ ಆಗ್ತೀನಿ, ಯಾರ ಹತ್ರನೂ ಅಂದ್ರೆ ಯಾರಿಗೂ ಕೆಟ್ಟದನ್ನ ಮಾಡದೆ ಶ್ರೀಮಂತ ಆಗ್ತೀನಿ ಅಂದ್ರೆ ಕಣ್ಣಾರೆ ಒಬ್ರು ನೋಡೋದಕ್ಕೆ ಸಿಗೋದಿಲ್ಲ. ಅದಕ್ಕೆ ಹೇಳಿದೆ, ಯಾರೋ ಒಬ್ರು ಇರ್ಬೋದು, ನಮಗ್ ಗೊತ್ತಿಲ್ಲ. ಅದಕ್ಕೆ 95% ಆಗ್ಬೋದು, ಇನ್ನು 5% ಅಲ್ಲಿ ಇರ್ಬೋದು ನ್ಯಾಯವಾಗಿ ದುಡಿದು ಬದುಕ್ತಾ ಇರೋರು. ಇನ್ನು ಉಳಿದವರೆಲ್ಲ ಅನ್ಯಾಯದ ರೀತಿಯಲ್ಲೇ ದುಡ್ಡು ಮಾಡಿ ಶ್ರೀಮಂತರಾಗುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನೇ ಇವ್ರು ಹೇಳಿದ್ದು, ಅನ್ಯಾಯ ತಲೆ ಎತ್ತಿ ಮೆರೆಯುತ್ತೆ. ಅಸಹಾಯಕ ಜೀವನ ಒಳ್ಳೆಯವರಿಗೆ ಸಿಗುತ್ತೆ. ಹೌದು, ಹಾಗೆ ಬದುಕ್ತಾ ಇದೀವಿ ನಾವೀಗ, ಅಸಹಾಯಕರಾಗಿ. ಅಂದ್ರೆ ಏನು ಮಾಡೋದಕ್ಕಾಗದೇ ಇರುವಂತ ಪರಿಸ್ಥಿತಿ, ಕೇಳೋದಕ್ಕಾಗದೇ ಇರುವಂತ ಪರಿಸ್ಥಿತಿ. ಯಾಕೆ ಭಯ?
ಟಾರ್ ಕಿತ್ತೋಗಿದೆ. ಕೇಳೋಣ ಅಂದ್ರೆ ಭಯ, ಯಾಕೆ ಬೇಕಪ್ಪ, ಯಾರೋ ಬಂದ್ರು ಒತ್ತುವರಿ ಮಾಡ್ಕೊಂಡ್ರು, ಪಾರ್ಕ್ ಒತ್ತುವರಿ ಆಯ್ತು, ಕೆರೆ ಒತ್ತುವರಿ ಆಯ್ತು, ಜಮೀನ್ ಒತ್ತುವರಿ ಆಯ್ತು, ಇದ್ದಂತ ಪಾರ್ಕ್ನೆಲ್ಲ ಮುಚ್ಚಿದ್ರು, ಲೇಔಟ್ ಮಾಡಿದ್ರು, ಹೋದ್ರು. ಕೇಳೋಣ ಅಂದ್ರೆ ಭಯ. ಯಾರೋ ಬಂದ್ರು ಇನ್ನೊಂದು ಟ್ಯಾಕ್ಸ್ ಹಾಕಿದ್ರು, ಹಾಕೊಳ್ಳಿ ಕಟ್ಕೊಂಡು ಹೋಗ್ತೀವಿ, ಕೇಳೋಣ ಅಂದ್ರೆ ಭಯ. ಅದೇ ಹೇಳಿದ್ದು, ಅಸಹಾಯಕ ಜೀವನ ನಮ್ದಾಗುತ್ತೆ. 108 ಸ್ಕೀಮ್ಗಳನ್ನ ತರ್ತಾರೆ, ಯಾರಿಗೋ ಬೆನಿಫಿಟ್ಗಳನ್ನ ಮಾಡ್ಕೊಡ್ತಾರೆ, ಆದ್ರೆ ಇದರಿಂದ ನಾವು ಒದ್ದಾಡ್ತೀವಿ. ಎಕ್ಸಾಂಪಲ್, ಫ್ರೀ ಕರೆಂಟ್ ಅಂತ ಹೇಳಿದ್ರು. ಕರೆಂಟು ಪರ್ ಯೂನಿಟ್ ನನಗೆ ಗೊತ್ತಿರೋಂಗೆ 4.5-5 ರೂಪಾಯಿ ಇತ್ತು, ತಗೊಂಡೋಗಿ ಈಗ 7.5-8 ರೂಪಾಯಿಗೆ ಹತ್ತತ್ರ ನಿಲ್ಸಿದ್ದಾರೆ. ನೆಕ್ಸ್ಟ್ ಫ್ರೀ ಕರೆಂಟ್ ಸ್ಕೀಮ್ ಏನೋ ಕ್ಯಾನ್ಸಲ್ ಆಗುತ್ತೆ, ಆದ್ರೆ ಆ 7.5-8 ರೂಪಾಯಿ ಪರ್ ಯೂನಿಟ್ ಇದೆಯಲ್ಲ, ಅದು ಹಾಗೇ ಉಳ್ಕೊಳ್ಳುತ್ತೆ. ಅದನ್ನೇ ಹೇಳಿದ್ದು, ಅಸಹಾಯಕರಾಗ್ತೀವಿ ನಾವು. 8 ರೂಪಾಯಿ ಅಂದ್ರೂ ಕಟ್ತೀವಿ, 10 ರೂಪಾಯಿ ಅಂದ್ರೂ ಕರೆಂಟ್ ಬಿಲ್ ಕಟ್ತೀವಿ, ಯಾರೂ ಕೂಡ ಮುಂದೆ ಹೋಗಿ ಕೇಳೋದಿಲ್ಲ, ಯಾಕೆ ಬೇಕು ಬಿಡಪ್ಪ ನಮಗೆ ಯಾಕೆ ಅನ್ಕೊಂಡೆ ನಾವು ಬದುಕ್ತೀವಿ, ಅದೇ ನಮ್ಮ ಜೀವನ ಆಗುತ್ತೆ. ಅದನ್ನೇ ಇವ್ರು ಹೇಳಿದ್ದು, ಅಸಹಾಯಕ ಜೀವನ ನಮ್ಮದಾಗತ್ತೆ. ಒಳ್ಳೆಯವರ ಕಾಲ ಕಡಿಮೆ ಆಗುತ್ತೆ ಅಂತ ಕೂಡ ಬರೆದ್ರು. ಒಳ್ಳೆಯವರಿಗೆ ಕಾಲ ಇರೋದಿಲ್ಲ. ಈ ಮಾತನ್ನ ಹಿಂದಿನ ಪುರಾಣಗಳಲ್ಲೂ ಬರೆದ್ರು. ಒಳ್ಳೆ ಕೆಲಸ ಮಾಡ್ತಾ ಇದ್ದಂಥ ಜನರಿಗೆ ಜಾಸ್ತಿ ದಿನ ಕಾಲ ಇರೋದಿಲ್ಲ, ಯಾಕೆ ಅಂದ್ರೆ ಬೇಗ ಕರ್ಕೊಂಡ್ಬಿಡ್ತಾನೆ ಅಂತ. ಒಳ್ಳೆಯವರು ಜಾಸ್ತಿ ದಿನ ಬದುಕೋದಕ್ಕೆ ಹೋಗೋದಿಲ್ಲ. ಲಾಸ್ಟ್ ಪ್ರೋಗ್ರಾಮಲ್ಲಿ ಅದನ್ನು ತಿಳಿಸಿದ್ದೆ ಅನ್ಕೊಳ್ತೀನಿ. ಪಾಪಿ ಚಿರಾಯುತ, ಕೆಟ್ಟ ಕೆಲಸ ಮಾಡಿದ್ರು ಜಾಸ್ತಿ ದಿನ ಬದುಕ್ತಾನೆ, ಯಾಕೆ? ಅದೇ ಒಂದು ಗಾದೆ ಹೇಳಿದ್ದು, ಅವನ ಕರ್ಮಗಳನ್ನ ಅವನು ಪೂರೈಸ್ಕೊಳ್ಳೋದಿಕ್ಕೆ ಬೇರೆಯವರಿಗೆ ಏನೇನ್ ಮಾಡ್ಬೇಕಾಗಿರುತ್ತೋ ಅದೆಲ್ಲ ಹೇಳಿದ್ರಲ್ಲ. ಒಬ್ಬೊಬ್ರು ಬದುಕಿಗೆ ಒಂದೊಂದು ಕಾರಣ ಇರುತ್ತೆ, ಅಂತ ರೀತಿನಲ್ಲಿ ಅವರು ಬದುಕ್ತಾ ಇರ್ತಾರೆ. ಅದರಲ್ಲಿ ಒಳ್ಳೆಯವರಿಗೆ ಕಾಲ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ ಅಂತಾನೆ ಇವರು ಬರೆದ್ರು. ಇನ್ನ ಸಾಯಲು ಮನಸ್ಸು ಬಯಸುತ್ತೆ ಅಂತ ಒಂದು ಮಾತನ್ನು ಹೇಳ್ತಾರೆ. ಈಗ ಎಷ್ಟೋ ಜನ ನೋಡ್ತಾ ಇದ್ವಿ, ಆತ್ಮಹತ್ಯೆ ಕೇಸಸ್ ಎಷ್ಟಾಗ್ತಾ ಇದೆ, ಎಲ್ಲದಕ್ಕೂ ಬೇಜಾರು, ಜೀವನದಲ್ಲಿ ಬೇಜಾರು ಕಾಡ್ತಾ ಹೋಗುತ್ತೆ. ಅಯ್ಯೋ ಈ ಜೀವನ ಬೇಜಾರಾಗೋಗಿದೆ, ಸತ್ತೋಗೋಣ ಅಂತ ಹೋಗಿ ಸತ್ತೋಗಿರೋರು ಎಷ್ಟೆಷ್ಟೋ ಜನ ಇದೆ. ನೀವು ಇವಾಗ್ಲೂ ನೋಡೋದಾದ್ರೆ ನಮ್ಮ ದೇಶದಲ್ಲಿ ಬೇಡ, ನಮ್ಮ ರಾಜ್ಯದಲ್ಲಿ ಆವರೇಜ್ ಆಗಿ ತಗೊಳ್ಳೋದಾದ್ರೆ ದಿನಕ್ಕೆ ಒಂದು 3ರಿಂದ 4 ಆತ್ಮಹತ್ಯೆ ಕೇಸ್ ಇದ್ದೇ ಇರುತ್ತೆ. ಬಟ್ ನಮಗೆ ಗೊತ್ತಾಗೋದಿರಲ್ಲ, ಅಲ್ಲಿ ಇಲ್ಲಿ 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 ನಡೀತಾ ಇರುತ್ತೆ. ಕೆಲವೊಬ್ರು ಫ್ಯಾಮಿಲಿ ರೆಪ್ಯುಟೇಷನ್ ಅಂತ ಹೇಳಿ ಅದನ್ನ ನಾರ್ಮಲ್ ಡೆತ್ ಅಂತ ಹೇಳಿ ಕ್ಲೋಸ್ ಮಾಡಿಸ್ಬಿಡ್ತಾರೆ. ಆದ್ರೆ ಆವರೇಜ್ ಆಗಿ ಇಂಡಿಯಾದಲ್ಲಿ ನೀವು ತಗೊಂಡ್ರು ದಿನಕ್ಕೆ ಒಂದು 50ರಿಂದ 100 ಆತ್ಮಹತ್ಯೆ ಕೇಸ್ ಇದ್ದೇ ಇರುತ್ತೆ. 100 ಜನ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ, ಮನಸ್ಸು ಕರಿತಾ ಇರುತ್ತೆ ಸಾವನ್ನ ಬಾ ಬಾ ಅಂತ, ಅಲ್ಲಿಗೆ ಹೋಗಿ ಮುಟ್ತಾರೆ ಕೊನೆಗೆ. ಅಷ್ಟು ಜೀವನದಲ್ಲಿ ಜಿಗುಪ್ಸೆ ಅನ್ನೋದು ಬಂದಿರುತ್ತೆ. ಏನೇನ್ ಕಾರಣ ಇರುತ್ತೆ ಹೇಳೋದಕ್ಕಾಗೋದಿಲ್ಲ. ಒಟ್ಟಿನಲ್ಲಿ ಸಾಯಲು ಮನಸ್ಸು ಬಯಸುತ್ತಾ ಇರುತ್ತೆ ಅಂತ ಒಂದು ಮಾತು ಹೇಳಿದ್ರು. ಹೌದು, ಈಗ ಅಂಥದ್ದು ನಡೀತಾ ಇದೆ. ಇನ್ನ ಹೆಣ್ಣು ಹೊನ್ನಿಗಾಗಿ ಹೋರಾಟಗಳು ನಡೀತಾವೆ ಅಂತ ಹೇಳಿದ್ರು. ಹೌದು, ಇಲ್ಲಿ ಹೆಣ್ಣಿಗಾಗಿ ದುಡ್ಡು ಮಾಡೋರು ಹೋರಾಟಕ್ಕೋಸ್ಕರ ಹೇಳ್ತಾರೆ. ಅಂದ್ರೆ ಓವರ್ ಆಲ್ ಆಗಿ ಏನ್ ಬೇಕು, ಹೆಣ್ಣು ಹೊಣ್ಣು ಮಣ್ಣು ಈ ಮೂರರಿಂದ ಯಾವತ್ತು ಹೋಗ್ಬೇಡಿ ಅಂತ ಅವತ್ತು ಜ್ಞಾನಿಗಳು ಹೇಳಿದ್ರು.
ನಾವು ನೋಡೋದಾದ್ರೆ ಪುರಾಣಗಳು ಕೂಡ ಅದನ್ನೇ ತಿಳಿಸೋದು. ಹೆಣ್ಣಿಗಾಗಿ ಯುದ್ಧ ನಡೀತು, ಮಣ್ಣಿಗಾಗಿ ಯುದ್ಧ ನಡೀತು, ಹೊನ್ನಿಗಾಗಿ ಯುದ್ಧ ನಡೆಯುತ್ತೆ. ರಾಮಾಯಣ ನಡೆದಿದ್ದು ಹೆಣ್ಣಿಗಾಗಿ, ಇನ್ನು ಮಣ್ಣಿಗಾಗಿ ಯುದ್ಧ ನಡೆದಿದ್ದು ಮಹಾಭಾರತ. ನೆಕ್ಸ್ಟ್ ಹೊನ್ನಿಗಾಗಿ ಅಂದ್ರೆ ದುಡ್ಡು ಚಿನ್ನಕ್ಕೋಸ್ಕರ ಯುದ್ಧ ಮಾಡ್ತಾ ಇರೋದು ದೇಶ ದೇಶಗಳು. ಆ ದೇಶದಲ್ಲಿ ಅಪಾರ ಪ್ರಮಾಣದ ಗಣಿ ಇದೆ, ಸಂಪತ್ತಿದೆ, ಅದನ್ನ ನಾವು ತಗೋಬೇಕು ಅಂತ ಒಂದೊಂದು ದೇಶ ಯುದ್ಧ ಮಾಡ್ತಾನೆ ಇರ್ತವೆ. ಎಕ್ಸಾಂಪಲ್ ರಷ್ಯಾ ಉಕ್ರೇನ್ ವಾರ್ ನೋಡ್ತಾನೆ ಇದೀವಲ್ಲ, ಆ ತರ ಎಷ್ಟೆಷ್ಟೋ ದೇಶಗಳು ಯುದ್ಧ ಮಾಡ್ತವೆ. ಯಾಕೆಂದ್ರೆ ಹೊನ್ನು ದುಡ್ಡಲ್ಲಿ ಇಲ್ಲ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ನಮ್ ಕಂಟ್ರೋಲಲ್ಲಿ ಇರಬೇಕು ಅನ್ನೋ ರೀತಿ ಹೊನ್ನಿಗಾಗಿ ಯುದ್ಧಗಳು ನಡೀತವೆ. ಹೌದು, ಅದನ್ನ ಈಗ ಕಣ್ಮುಂದೆ ನೋಡ್ತಾ ಇದ್ದೀವಿ, ಅದನ್ನೇ ಇವರು ತಿಳಿಸಿದ್ರು. ಇನ್ನು ಇದಕ್ಕೆ ಇಂಟರ್ಲಿಂಕ್ ಆಗುವಂತ ಒಂದು ಪಾಯಿಂಟು, ಹೆಣ್ಣು ಹೊನ್ನು ಮಣ್ಣಿಗಾಗಿ ಹೋರಾಟ ನಡೆಯುತ್ತೆ. ಅದರಲ್ಲಿ ಹೆಣ್ಣು ಕೂಡ ಎಷ್ಟೋ ಜನ ಸಾಯೋದಕ್ಕೆ ಬಯಸ್ತಾರೆ ಅಂತ ಒಂದು ಮಾತನ್ನ ಹೇಳ್ತಾರೆ. ಯಾಕೆ ಅಂದ್ರೆ ರೀಸೆಂಟ್ ಆಗಿ ನೋಡ್ತಾ ಇದ್ದೀವಿ, ಕೆಲವಷ್ಟು ಜನ ಒಂದು ಲೈಫ್ ಸ್ಟೈಲ್ಗೆ ಅಡ್ಜಸ್ಟ್ ಆಗ್ಬಿಟ್ಟಿರ್ತಾರೆ. ಸಡನ್ ಆಗಿ ಆ ಲೈಫ್ ಸ್ಟೈಲಿಂದ ಕೆಳಗಡೆ ಇಳಿಯೋದಕ್ಕಾಗದೆ ಎಷ್ಟೋ ಜನ ಸಾಯ್ತಾ ಇದ್ದಾರೆ. ಎಷ್ಟೋ ಜನಕ್ಕೆ ಒಳ್ಳೊಳ್ಳೆ ಕೆಲಸ ಇರುತ್ತೆ, ತಿಂಗಳಿಗೆ 1 ಲಕ್ಷ ಸಂಬಳ ತಗೊಳ್ತಾ ಇರ್ತಾರೆ. ಕೆಲಸ ಹೋಯ್ತು ಅಂದ ತಕ್ಷಣ ಎಷ್ಟೋ ಜನ ಜಿಗುಪ್ಸೆಯಿಂದ ಆ ಲೈಫಿಂದ ಕೆಳಗಡೆ ಇಳಿಯೋದಕ್ಕಾಗದೆ ಒದ್ದಾಡೋದಕ್ಕಾಗದೆ ಸಾಯ್ತಾ ಇದ್ದಾರೆ. ಅದನ್ನೇ ಹೇಳಿದ್ದು, ಸಾಯಲು ಮನಸ್ಸು ಬಯಸುತ್ತೆ. ಯಾಕೆ ಅಂದ್ರೆ ಹೆಣ್ಣು ಹೊನ್ನು ಮಣ್ಣು ಕೂಡ ಒಂದು ಕಾರಣನೇ. ಹೊನ್ನು ಇಲ್ಲ ಅಂತ ಯಾವರು ಇವರು ಪೀಡಿಸ್ತಾ ಇರ್ತಾರೆ. ಅಕ್ಕಪಕ್ಕದವ್ರು ಇರೋರ್ ಕೆಲಸ ಏನೋ ಪೀಡಿಸೋದೇ ಕೆಲಸ. ಏನಪ್ಪಾ ಕೆಲಸ ಎಲ್ಲ, ಹೆಂಗ್ ಬದುಕ್ತೀಯಾ, ಏನ್ ಮಾಡ್ತೀಯಾ, ಮುಂದೇನ್ ಕತೆ ಅಂತ ತಲೆ ತಿಂತಾರೆ ಹೊರ್ತು ಹಂಗಲ್ಲಪ್ಪ ಹಿಂಗ್ ಮಾಡು ಅಂತ ದಾರಿ ತೋರ್ಸೋರ್ ಕಡಿಮೆ. ಅಯ್ಯೋ ಕೆಲ್ಸ ಹೊರ್ಟೋಯ್ತಾ, ಮುಂದೇನ್ ಗತಿ, ಮತ್ತೆ ರೋಡಿಗೆ ಬೀಳ್ತೀಯಾ, ಹಂಗೆ ಹಿಂಗೆ ಕೆಲ್ಸಗಳೇ ಇಲ್ಲ, ಎಲ್ಲೋಗ್ತೀಯ, ಹೆಂಗ್ ಬದುಕ್ತೀಯಾ ಅಂತ ಎದುರಿಸೋದು ಬಿಟ್ಟು ಹಿಂಗ್ ಬೇಡಮ್ಮ ಬಾಮ, ಈ ತರ ಒಂದ್ ದಾರಿ ಇದೆ ಮಾಡು, ಬದುಕೋದಕ್ಕೆ ನಾನು ದಾರಿ ತೋರಿಸ್ತೀನಿ ಅನ್ನೋರು ಇಲ್ಲ. ಅದೇ ಕಾರಣಗಳಿಂದ ಇವತ್ತು ಸಾವಿನ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇನ್ನ ಭೂಮಿ ಬೆಂಗಾಡಾಗುತ್ತೆ ಅಂತ ಕೂಡ ಒಂದ್ ಮಾತನ್ನು ಬರೀತಾರೆ. ಅದರ ಅರ್ಥ ಆ ಭೂಮಿನಲ್ಲಿ ಬೆಳೆಯೋದಕ್ಕೆ ಏನೂ ಕೂಡ ಆಗೋದಿಲ್ಲ. ಎಕ್ಸಾಂಪಲ್ ಪಂಜಾಬ್ ಒಂದು ಎಕ್ಸಾಂಪಲ್ ತಗೋಬೇಕಾಗತ್ತೆ. ಒಂದು ಟೈಮ್ನಲ್ಲಿ ಭತ್ತದ ಕಣಜ ಅಂತ ಕೂಡ ಕರೆದಿದ್ರು, ಇಲ್ಲ ಬ್ರೆಡ್ ಬ್ಯಾಂಕ್ ಆಫ್ ಇಂಡಿಯಾ ಇರಬೇಕು. ಅಂದ್ರೆ ಪಂಜಾಬಿಂದ ಎಲ್ಲಾ ಕಡೆಗೆ ಊಟ ಸಪ್ಲೈ ಮಾಡೋ ಲೆವೆಲ್ಗೆ ಪಂಜಾಬಲ್ಲಿ ಬೆಳೀತಾ ಇದ್ರು ಬೆಳೆನ. ಇವತ್ತು ಏನಾಗಿದೆ, ಪೆಸ್ಟಿಸೈಡ್ಸ್ ಜಾಸ್ತಿ ಬಳಸಿ ಬಳಸಿ ಅಲ್ಲಿ ಏನೂ ಕೂಡ ಬೆಳೆಯೋದಕ್ಕಾಗ್ತಾ ಇಲ್ಲ. ಪ್ಲಸ್ ಅಲ್ಲಿ ಕ್ಯಾನ್ಸರ್ ಪೇಷಂಟ್ಗಳು ಕೂಡ ಜಾಸ್ತಿ ಆಗಿದ್ದಾರೆ. ಮಣ್ಣಲ್ಲಿ ಏನೂ ಕೂಡ ಉಳ್ಕೊಂಡಿಲ್ಲ ಬೆಳೆಯೋದಿಕ್ಕೆ. ಅಂತ ಪರಿಸ್ಥಿತಿ ಇವತ್ತು ಪಂಜಾಬಲ್ಲಿ ಬಂದಿದೆ. ಅದನ್ನೇ ಇವತ್ತು ಹೇಳ್ತಾ ಇರೋದು, ಭೂಮಿ ಬೆಂಗಾಡಾಗುತ್ತೆ ಅಂದ್ರೆ ಏನೂ ಕೂಡ ಬೆಳೆಯೋದಕ್ಕಾಗೋದಿಲ್ಲ ಅಂತ ಪರಿಸ್ಥಿತಿ ಮಣ್ಣಿಗೆ ಬರುತ್ತೆ. ಮಣ್ಣಲ್ಲಿರುವಂಥ ಸತ್ವಗಳೆಲ್ಲ ಹೊರಟೋಗುತ್ತೆ ನಾವು ಬಳಸುವಂಥ ಪೆಸ್ಟಿಸೈಡ್ಗಳಿಂದ. ಇವತ್ತು ಆ ಪರಿಸ್ಥಿತಿ ಎದುರಿಸ್ತಾ ಇದೆ ಪಂಜಾಬ್. ಮುಂದೆ ನಾವು ಪೆಸ್ಟಿಸೈಡ್ ಎಲ್ಲೆಲ್ಲಿ ಬಳಸ್ತಾ ಇದೀವೋ ಅಲ್ಲೆಲ್ಲ ಕೂಡ ಇಂಥ ಪರಿಸ್ಥಿತಿ ಬರ್ಬೋದು. ಸ್ವಲ್ಪ ಎಚ್ಚರಿಕೆಯಿಂದ ಬಳಸಿ.
ಇನ್ನ ಈ ಥರದ್ದು ಎಷ್ಟೋ ಪಾಯಿಂಟ್ಗಳಿದೆ. ಇನ್ನ ಮೇಜರ್ ಆಗಿ ಇವತ್ತು ತಿಳಿಸಿದ ಪಾಯಿಂಟ್ಗಳನ್ನು ಒಂದು ರೌಂಡ್ ರೀಕಾಲ್ ಮಾಡಲೇಬೇಕು. ಅನ್ಯಾಯ ತಲೆ ಎತ್ತಿ ಮೆರೆಯುತ್ತೆ, ಹೌದು. ಅಸಹಾಯಕ ಜೀವನ ಒಳ್ಳೆಯವರಿಗೆ ಸಿಗುತ್ತೆ, ನಡೀತಾ ಇದೆ. ಒಳ್ಳೆಯವರ ಕಾಲ ಕಡಿಮೆ ಆಗುತ್ತೆ, ಸಾಯಲು ಮನಸ್ಸು ಬಯಸುತ್ತೆ. ಹೆಣ್ಣು ಹೊನ್ನಿಗಾಗಿ ಹೋರಾಟ ನಡೆಯುತ್ತೆ, ಭೂಮಿ ಬೆಂಗಾಡಾಗತ್ತೆ. ಹೇಳಿದ್ರಲ್ಲ, ಎಂತೆಂತ ಮಾತನ್ನ ತಿಳಿಸಿದ್ದಾರೆ. ನಾವು ಅರ್ಥ ಮಾಡ್ಕೊಂಡು ನಮ್ಮ ಜೀವನದಲ್ಲಿ ಏನ್ ಅಳವಡಿಸ್ಕೋಬೇಕು ಯೋಚನೆ ಮಾಡಿ. ಇನ್ನ ಈ ಥರದ ಪಾಯಿಂಟ್ಸ್ಗಳಿದೆ, ತಿಳಿಸ್ತಾ ಹೋಗ್ತೀನಿ, ಮತ್ತೆ ಸಿಗ್ತೀನಿ. Thank you, good bye.